ಧರ್ಮಸ್ಥಳ ಸಂಘರ್ಷದ ಬೆನ್ನಲ್ಲೇ ಅನಾಮಿಕ ಸಾಕ್ಷ್ಯ ದೂರುದಾರನಿಗೆ ಭದ್ರತೆಯ ಟೆನ್ಷನ್ ಶುರುವಾಗಿದೆ. ಹೀಗಾಗಿ ಹೆಚ್ಚಿನ ಭದ್ರತೆಯನ್ನು ನೀಡ್ಕೋಬೇಕು ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಸ್ ಐ ಟಿಗೆ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾನೆ. ಈ ಹಿನ್ನೆಲೆಯಲ್ಲಿ ಇವತ್ತಿನಿಂದ ಹೆಚ್ಚುವರಿ ಭದ್ರತೆಯನ್ನು ನೀಡಲಾಗಿದೆ ಮತ್ತು ಆತ ಎಸ್ ಐ ಟಿ ಆಫೀಸಿಗೆ ಬರುವ ವೇಳೆ ಎಸ್ಕಾರ್ಟನ್ನು ಕೂಡ ನೀಡಲಾಗಿದೆ. ಪ್ರಮುಖವಾಗಿ ಈ ಧರ್ಮಸ್ಥಳದಲ್ಲಿ ಏನು ಗಲಾಟೆ ನಡೀತು ಎರಡು ಗುಂಪಿನ ನಡುವೆ, ಅದಾದ ಬಳಿಕ ಈ ಅನಾಮಿಕ ಸಾಕ್ಷ್ಯ ದೂರುದಾರನಿಗೆ ಭದ್ರತೆಯ ಟೆನ್ಷನ್ ಶುರುವಾಗಿರ್ತಕ್ಕಂಥದ್ದು. ನನ್ನ ಮೇಲೂ ಕೂಡ ದಾಳಿ ಆಗ್ಬೋದು ಎನ್ನುವಂಥ ಆತಂಕ ಆತನಲ್ಲಿದೆ. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳಿಗೆ ನಿನ್ನೆ ಆತ ಮನವಿಯನ್ನು ಮಾಡಿಕೊಂಡಿದ್ದ, ತಾನು ಬರುವಂಥ ಸಂದರ್ಭದಲ್ಲೂ ಕೂಡ ನನಗೆ ಭದ್ರತೆಯನ್ನು ಒದಗಿಸಿಕೊಳ್ಬೇಕು ಅಂತೇಳಿ. ಆತ ಪ್ರತಿನಿತ್ಯ ಎಸ್ ಐ ಟಿಯ ಕಚೇರಿಗೆ ಬರುವ ವೇಳೆಗೆ ಯಾವಾಗಲೂ ಖಾಸಗಿ ಕಾರ್ನಲ್ಲಿ ಬರ್ತಾ ಇದ್ದ, ಆತನಿಗೆ ಯಾವುದೇ ರೀತಿಯಂಥ ಎಸ್ಕಾಟ್ ಇರಲಿಲ್ಲ. ಆದರೆ ಇವತ್ತಿನಿಂದ ಆತ ಏನು ವಕೀಲರ ಜೊತೆ ಖಾಸಗಿ ಕಾರ್ನಲ್ಲಿ ಬರುವಂಥ ವೇಳೆ ನೀಲಿ ಬಣ್ಣದ ಬುಲೆರೋ ಮೂಲಕ ಪೊಲೀಸ್ ಬುಲೆರೋ ಮೂಲಕ ಆತನಿಗೆ ಎಸ್ಕಾಟನ್ನು ನೀಡಲಾಗಿದೆ ಮತ್ತು ಇಬ್ಬರು ಸಿಬ್ಬಂದಿಗಳನ್ನು ಕೂಡ ಈಗಾಗಲೇ ನೇಮಕ ಮಾಡಲಾಗಿದೆ. ಪ್ರಮುಖವಾಗಿ ಆತ ಹೇಳ್ಕೊಂಡಿರ್ತಕ್ಕಂಥದ್ದು ಉತ್ಖನನ ನಡೆಯುವಂಥ ಏನು ಕಾರ್ಯಾಚರಣೆ ನಡೆಯುತ್ತೆ ಅಲ್ಲಿಯೂ ಕೂಡ ಹೆಚ್ಚುವರಿ ಭದ್ರತೆಯನ್ನು ನೀಡಬೇಕು ಅಂತೇಳಿ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತಿನಿಂದ ಕಾರ್ಯಾಚರಣೆ ನಡೆಯುವಂಥ ಸ್ಥಳದಲ್ಲೂ ಕೂಡ ಹೆಚ್ಚುವರಿ ಭದ್ರತೆಯನ್ನು ನಿಯೋಜಿಸಲಾಗಿರ್ತಕ್ಕಂಥದ್ದು. ಗನ್ಮ್ಯಾನ್ಗಳನ್ನು ಮತ್ತು ಶಸ್ತ್ರಧಾರಿ ಸಿಬ್ಬಂದಿಗಳು, ಇದರ ಜೊತೆಗೆ ಹೆಚ್ಚುವರಿ ಕೆ ಎಸ್ ಆರ್ ಪಿ ತುಕಡಿಗಳನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಸೊ ಆತನ ಆತಂಕ ಇರುವಂಥದ್ದು ಯಾವಾಗ ಧರ್ಮಸ್ಥಳದಲ್ಲಿ ಸಂಘರ್ಷ ನಡೆಯಿತು ಎರಡು ಗುಂಪುಗಳ ನಡುವೆ, ಅದಾದ ಬಳಿಕ ತನ್ನ ಮೇಲೂ ಕೂಡ ದಾಳಿ ಆಗುವಂಥ ಸಾಧ್ಯತೆ ಇದೆ ಎನ್ನುವಂಥ ಆತಂಕ ಆತನಲ್ಲಿದೆ. ಹೀಗಾಗಿ ಹೆಚ್ಚುವರಿ ಭದ್ರತೆ ನೀಡಬೇಕು ಅಂತೇಳಿ ಎಸ್ ಐ ಟಿಗೆ ಮನವಿ ಮಾಡಿಕೊಂಡಂಥ ಹಿನ್ನೆಲೆಯಲ್ಲಿ ಎಸ್ ಐ ಟಿ ಇವತ್ತಿನಿಂದ ಹೆಚ್ಚುವರಿ ಭದ್ರತೆ ನೀಡಿರ್ತಕ್ಕಂಥದ್ದು ಮತ್ತು ಆತ ವಾಸ್ತವ್ಯ ಹೊಂದುವಂಥ ಸ್ಥಳದಲ್ಲಿ ಕೂಡ ಪೊಲೀಸ್ ಸಿಬ್ಬಂದಿಗಳನ್ನು, ಶಸ್ತ್ರಧಾರಿ ಪೊಲೀಸ್ ಸಿಬ್ಬಂದಿಗಳನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಇದರ ಜೊತೆಗೆ ಆತ ಹೋಗುವಂಥ ಎಲ್ಲ ಪ್ರದೇಶಗಳನ್ನು ಕೂಡ ಮಾನಿಟರಿಂಗ್ ಮಾಡಲಾಗ್ತದೆ ಮತ್ತು ಆತನನ್ನು ಯಾರ್ಯಾರು ಭೇಟಿ ಆಗ್ತಿದ್ದಾರೆ ಅವರ ವಿವರಗಳನ್ನು ಕೂಡ ಪೊಲೀಸ್ ಅಧಿಕಾರಿಗಳು ಪಡ್ಕೊಳ್ತಿದ್ದಾರೆ. ಒಟ್ಟಿನಲ್ಲಿ ಎಸ್ ಐ ಟಿ ಅಧಿಕಾರಿಗಳಿಗೆ ಮಾಸ್ಕ್‌ಮ್ಯಾನ್ ಕೊಟ್ಟಂಥ ಏನು ಬೇಡಿಕೆ ಅಂದರೆ ಆ ಒಂದು ಬೇಡಿಕೆಗೆ ಎಸ್ ಐ ಟಿ ಅಧಿಕಾರಿಗಳು ಮನ್ನಣೆ ನೀಡಿ ಹೆಚ್ಚುವರಿ ಭದ್ರತೆಯನ್ನು ಕೂಡ ಇವತ್ತಿಂದ ನೀಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಅಶೋಕ್, ಟಿವಿ ನೈನ್, ಧರ್ಮಸ್ಥಳ.